Hi friends, welcome to my channel. ನಾನು ನೇತ್ರ. ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇವತ್ತಿನ ಲಾಗಲ್ಲಿ ನಾನು ನಮ್ಮನೇಲಿ ಹೇಗೆ ನಾವು ಯುಗಾದಿ ಆಚರಿಸ್ಕೊಂಡ್ವಿ ಅಂತ ನಿಮ್ಮ ಜೊತೆ ನಾನು ಈ ಲಾಗಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಪ್ಲೀಸ್ ದಯವಿಟ್ಟು ನೋಡಿ. ಹಾಗೆ ಇವತ್ತು ನಾನು ಬೆಳಗ್ಗೆನೇ ಲಾಗ್ ಶುರು ಮಾಡಿಕೊಂಡೆ. ಹಾಗೆ ತಳಿರು ತೋರಣ ಎಲ್ಲ ಕಟ್ಟಬೇಕಿತ್ತಲ್ಲ, ಅದಕ್ಕೆ ಬೇವಿನ ಎಲೆ ಎಲ್ಲ ನೀಟಾಗಿ ಪೋಣಿಸ್ಕೊಂಡು ಅದನ್ನೆಲ್ಲ ಮತ್ತೆ ಬೇವಿಂದು ಹೆಸ್ರನ್ನ ಸಪ್ರೇಟಾಗಿ ಒಂದೊಂದು ಕಡೆ ಬಾಗಿಲಿಗೆ ಎಲ್ಲ ಇಟ್ಟು, ನೆಕ್ಸ್ಟು ಅಮ್ಮ ರಂಗೋಲಿ ಹಾಕಿದರು. ಎಲ್ಲ ನೋಡಿ ಚೆನ್ನಾಗಿ ಹಾಕಿದ್ದಾರೆ ರಂಗೋಲಿನ.
ಸಿಂಪಲ್ಲಾಗಿರೋ ರಂಗೋಲಿ ಹಾಕಿದ್ರು. ನಂತರ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದು ನೆಕ್ಸ್ಟು ಹಾಲೆಲ್ಲ ತೊಗೊಬಂದಿದ್ದರು ನಮ್ಮ ಫ್ರೆ ನಮ್ಮ ಮನೆಯವರು. ಹಾಲು ಕಾಯಿಸ್ಬಿಟ್ಟು ಅವ್ರಿಗೆಲ್ಲ ಟೀ ಮಾಡಿಕೊಟ್ಟೆ. ಟೀ ಮಾಡಿಕೊಡ್ಲಿಲ್ಲ ಇವತ್ತು, ಶುಂಠಿ ಚಹಾ ಮಾಡಿದ್ದೆ. ಯಾಕಂದರೆ ಸ್ವಲ್ಪ ತಲೆ ಮತ್ತು ನೆಗಡಿ ಆಗಿತ್ತು. ಸೊ ಅದಕ್ಕೇ ಸ್ವಲ್ಪ ಶುಂಠಿ ಚ ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೆ ಆಮೇಲೆ ಅಮ್ಮ ಎಲ್ಲರಿಗೂ ಶುಂಠಿ ಟೀ ಮಾಡಿಕೊಟ್ಟೆ. ನಂತರ ಕುಡಿದ ನಂತರ ಎಲ್ಲರೂ ಈ ಹಬ್ಬ ಯುಗಾದಿ ಹಬ್ಬದ ವಿಶೇಷ ಏನಂದರೆ ತಲೆಗೆ ಎಣ್ಣೆ ಸ್ನಾನ ಮಾಡ್ಕೊಳ್ಳೋದು. ಹಾಗೆ ತಲೆಗೆ ಎಣ್ಣೆ ಎಲ್ಲ ಹಚ್ಬಿಟ್ಟು ನಂತರ ಮೈಕೈಗೆ ಎಲ್ಲ ಎಣ್ಣೆನ ಹಚ್ಕೊಂಡೆ. ನನಗೆ ಅಮ್ಮ ಎಲ್ಲ ಎಣ್ಣೆ ಹಚ್ಚಿದ್ರು. ಮತ್ತು ಎಲ್ಲ ಎಣ್ಣೆ ಸ್ನಾನ ಮಾಡ್ಕೊಂಡ್ವಿ. ನಾನೀಗ ಸ್ವಲ್ಪ ಎಣ್ಣೆನ ಒಂದು ಎರಡು ಲೋಟ ಎಣ್ಣೆನ ಚೆನ್ನಾಗಿ ಒಲೆ ಮೇಲಿಟ್ಟು ಚೆನ್ನಾಗಿ ಕಾಯಿಸ್ಕೊಂಡೆ ಇದನ್ನು. ಯಾಕಂದರೆ ನನಗೆ, ನಮ್ಮ ಯಜಮಾನ್ರಿಗೆ, ಅಪ್ಪಾಜಿ, ಅಮ್ಮಗೆಲ್ಲ ಬೇಕಾಗಿತ್ತಲ್ಲ, ಸೊ ಅದಕ್ಕೆ ಎರಡು ಲೋಟ ಎಣ್ಣೆ ಕಾಯಿಸ್ಕೊಂಡೆ ನಾನು. ಹಾಗೆ ಸ್ವಲ್ಪ ಕಾಳುಗಳನ್ನ ನೆನೆ ಇಟ್ಟಿದ್ದೆ ರಾತ್ರಿ. ಹಾಗೆ ದುನ್ಗಡ್ಲೆ, ಮೊಳಕೆ ಕಾಳು ಮತ್ತು ಹೆಸ್ರು ಕಾಳನ್ನ ಈ ಥರ ಸ್ವಲ್ಪ ಉಪ್ಪು ಹಾಕಿ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಿಂಡಿ ಹಾಗೆ ಸ್ವಲ್ಪ ಖಾರ ಹಾಕಿದ್ದೆ. ಹಾಗೆ ಟೊಮೊಟೊ ಹಣ್ಣು ಹಾಕಿದ್ದೆ. ಈರುಳ್ಳಿ ಹಾಕಲಿಲ್ಲ, ನನಗೆ ಈರುಳ್ಳಿ ಅದು ಒಂಥರ ಹಸಿ ಹಸಿ ಅನಿಸುತ್ತೆ. ಸೊ ಅದಕ್ಕೆ ಅದನ್ನು ತಿನ್ನಲಿಲ್ಲ. ಬರೀ ಟೊಮೊಟೊ ಹಣ್ಣು ಹಾಕಿ ಸ್ವಲ್ಪ ನಿಂಬೆಹಣ್ಣು ಹಾಕಿ ಚೆನ್ನಾಗಿ ಕಲಸ್ಕೊಂಡು ಅದನ್ನು ತಿಂದೆ. ನಂತರ ಅಮ್ಮ ಎಲ್ಲ ಎಣ್ಣೆ ತಲೆಗೆಲ್ಲ ಎಣ್ಣೆ ಹಚ್ಚಿದ್ರು. ಆಮೇಲೆ ಅಪ್ಪಾಜಿಗೂ ಎಲ್ಲ ಎಣ್ಣೆ ಎಲ್ಲ ಹಾಕಿದ್ರು. ನಂತರ ನಾನು ನಮ್ಮ ಯಜಮಾನ್ರಿಗೆಲ್ಲ ಎಣ್ಣೆ ಹಚ್ಚಿದೆ, ಮೈಕೈ ಚೆನ್ನಾಗಿ ತಿಕ್ಕಿ ಮಸಾಜ್ ಮಾಡಿದೆ. ಅಮ್ಮನೂ ಅದೇ ಥರ ಅಪ್ಪಾಜಿಗೂ ತಿಕ್ಕಿ ಚೆನ್ನಾಗಿ ಮಸಾಜ್ ಮಾಡಿ ಎಲ್ಲ ಎಣ್ಣೆ ಸ್ನಾನ ಮಾಡಿಸಿದ್ರು. ನಂತರ ಏನಂದರೆ ಈ ಯುಗಾದಿಗೆ ರತ್ನ ಪಕ್ಷಿ, ಒಂದೊಂದು ಕಡೆ ಮಹಾಲಕ್ಷ್ಮಿ ಪಕ್ಷಿ ಅಂತ ಕರೀತಾರೆ. ಇದು ರತ್ನ ಪಕ್ಷಿನ ನೋಡಿದ್ರೆ ತುಂಬ ಒಳ್ಳೆಯದು ಅಂತಾರೆ. ಏನಪ್ಪ ಅಂದರೆ ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ಈ ವಿಡಿಯೋದಲ್ಲಿ, ಬಟ್ ಕ್ಲಿಯರ್ ಆಗಿಲ್ಲ, ನೋಡಿದ್ರೆ ಕಾಣಿಸುತ್ತೆ.
ಅದನ್ನು ನೋಡಿದ್ರೆ ಒಳ್ಳೆಯದು. ಹಾಗೆ ಅದನ್ನೆಲ್ಲ ಮನೆಯಲ್ಲಿ ನಾವೆಲ್ಲ, ನಾನು, ನಮ್ಮ ಯಜಮಾನ್ರು, ಅಪ್ಪಾಜಿ ಮತ್ತು ಅಮ್ಮ ಎಲ್ಲ ಹೋಗಿ ನೋಡ್ಬಿಟ್ಟು ಬಂದ್ವಿ. ನೋಡಿ, ಅದೇ ಫೋಟೋ ಹಾಕಿದ್ದೀನಲ್ಲ ನಾನು ನಿಮಗೆ, ಅದೇ ರತ್ನ ಪಕ್ಷಿ. ಹಾಗೆ ನೆಕ್ಸ್ಟು ಯುಗಾದಿಗೆ ಶಾವಿಗೆ ಮಾಡಿದ್ವಿ. ಶಾವಿಗೆ ಪಾಯಸ ಮಾಡಿದ್ದಿಲ್ಲ, ಶಾವಿಗೆ ಬಸಿದಿದ್ವಿ. ಅಂದರೆ ಇದನ್ನೆಲ್ಲ ಚೆನ್ನಾಗಿ ಸ್ವಲ್ಪ ಕುದಿಸ್ಬಿಟ್ಟು ಬಿಸಿನೀರಲ್ಲಿ, ನೀರನ್ನ ಫಸ್ಟೇ ಮೊದಲೇ ಬಿಸಿ ಬೆಚ್ಚಗೆ ಮಾಡಬೇಕು. ಸ್ವಲ್ಪ ಉಗಿ ಬರಬೇಕದು. ಆಮೇಲೆ ಸ್ವಲ್ಪ ಉಗಿ ಬಂದ ನಂತರ ಶಾವಿಗೆ ಇರುತ್ತಲ್ಲ, ಅದನ್ನು ಅದರೊಳಗಡೆ ಹಾಕಬೇಕು. ಹಾಕಿದ್ದೀನಿ. ಮತ್ತು ಇದು ಗುಳ್ಳೆ ಬರ್ತಾಯಿದೆ ನೋಡಿ ಇವಾಗ. ಆ ಗುಳ್ಳೆ ಬರೋವರೆಗೂ ಚೆನ್ನಾಗಿ ಅಷ್ಟರಲ್ಲಿ ಕುದಿಸ್ಕೋಬೇಕು ಅದನ್ನು. ಕುದಿಸ್ಕೊಂಡ ನಂತರ ಇವಾಗ ನೋಡಿ ಮತ್ತೆ ಅದನ್ನು ನಾನು ಇವಾಗ ಬಸಿತಾ ಇದ್ದೀನಿ. ಯಾಕಂದರೆ ನೀರು ಜಾಸ್ತಿ ಆಗಿದೆ, ಅದು ಜಾಸ್ತಿ ಇಲ್ಲಾಂದರೆ ಒಂಥರ ಮುದ್ದೆ ಮುದ್ದೆ ಥರ ಆಗ್ಬಿಡುತ್ತೆ. ಸೊ ಅದು ಮುದ್ದೆ ಆಗಬಾರ್ದು, ಒಂಥರ ಮ್ಯಾಗಿ ಟೈಪ್ ಥರ ಬರಬೇಕದು. ಅಲ್ಲಿವರೆಗೂ ಅದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಆಮೇಲೆ ನೀರು ಎಕ್ಸ್ಟ್ರಾ ಇದೆಯಲ್ಲ, ಇದನ್ನು ನೀರನ್ನ ತೆಗೆದುಬಿಡ್ಬೇಕು. ಆಮೇಲೆ ಒಂದು ಇನ್ನೊಂದು ಸ್ವಲ್ಪ ಚರ್ಗಿಲಿ, ಅಂದರೆ ಒಂದು ಚೊಂಬು ಒಂದು ಚೊಂಬು ನೀರು ಹಾಕ್ಕೊಂಡು ಮತ್ತೆ ಅದನ್ನು ಈ ಥರ ಬಸಿಬೇಕು. ನೀರೆಲ್ಲ ಹೋದ್ಮೇಲೆ ಅದನ್ನು ಮತ್ತೆ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಸರ್ವ್ ಮಾಡಬೇಕು. ಅದಕ್ಕೆ ಸ್ವಲ್ಪ ಬೆಲ್ಲ ಹಾಗೆ ಸ್ವಲ್ಪ ತುಪ್ಪ ಹಾಕಿ ತಿನ್ನಬೇಕು ಅದನ್ನು. ಈ ಸಾವು ಈ ಯುಗಾದಿಲಿ ಏನಂತಂದರೆ, ಇದೊಂದು ನಮ್ಮ ಉತ್ತರ ಕನ್ನಡ ಕಡೆ ಎಲ್ಲರ ಮನೆಯಲ್ಲೂ ಇದು ಫಸ್ಟ್ ನಾಷ್ಟಕ್ಕೆ ಅಂತಲೇ ಹೇಳ್ಬೋದು. ಅಪ್ಪಾಜಿ ಮತ್ತು ನಮ್ಮ ಮನೆಯವರೆಲ್ಲ ಸ್ನಾನ ಮುಗಿಸ್ಕೊಂಡು ಬಂದರು. ತಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದರು. ನಂತರ ನಾನು ಸ್ನಾನ ಮಾಡಿ ಪೂಜೆ ಮಾಡೋಣ ಅಂತ ಹೋದೆ. ನೆಕ್ಸ್ಟ್ ಅಮ್ಮ ಶಾವಿಗೆ ಎಲ್ಲ ಬಸಿದು ಎಲ್ಲ ಮತ್ತು ಅದಕ್ಕೆ ಬೆಲ್ಲ ಹಾಕಿ, ಹಾಲು ಹಾಕಿ, ಮತ್ತು ತುಪ್ಪ ಹಾಕಿ ಅಪ್ಪಾಜಿಗೆ ಮತ್ತು ನಮ್ಮ ಯಜಮಾನ್ರಿಗೆ ಕೊಟ್ಟರು. ಅವರು ಬಾಯಿನ ಸಿಹಿ ಮಾಡಿಕೊಂಡ್ರು. ಫಸ್ಟು ಇದನ್ನೇ ತಿನ್ನಬೇಕು ಅನ್ನೋದು ನಮ್ಮ ಮನೇಲಿ ಇದು. ಎಲ್ಲ ಉತ್ತರ ಕರ್ನಾಟಕದ ಕಡೆ ಎಲ್ಲ ಇದೇ ಥರ ಮಾಡ್ತಾರೆ. ನಮ್ಮ ಮನೆಯಲ್ಲೂ ಇದೇ ಥರ ಮಾಡಿದ್ರು. ನಂತರ ನಾನು ಸ್ನಾನ ಮುಗಿಸ್ಕೊಂಡು ಬಂದು ಎಲ್ಲ ಪೂಜೆ ಮಾಡ್ತಾ ಮಾಡಿದೆ. ಪೂಜೆ ಎಲ್ಲ ಮುಗಿಸ್ದೆ. ನಂತರ ಹೋಳಿಗೆ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಅರ್ಧ ಕೆ ಜಿ ಹೋಳು ಕಡಲೆಬೇಳೆನ ನೀರು ನೀರಿಗೆ ಹಾಕಿ ಮತ್ತು ಅದನ್ನು ಕುದಿಯೋಕ್ಕಿಟ್ಟೆ. ಸ್ವಲ್ಪ ಒಂದು ಮೂರು ನಾಲ್ಕು ಗ್ಲಾಸ್ ನೀರು ಹಾಕಿ ಮತ್ತು ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಕುದಿಯೋಕ್ಕಿಟ್ಟೆ. ನಂತರ ಸಾಂಬಾರಿಗೆ ಮತ್ತು ಮಸಾಲೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮೆಣಸಿನ್ಕಾಯಿ ಒಂದು ಎಷ್ಟು ಒಂದು ಸ್ವಲ್ಪ ಮೆಣಸಿನ್ಕಾಯಿ, ಹಾಗೆ ಒಂದು ಎರಡು ಈರುಳ್ಳಿ ಹೆಚ್ಕೊಂಡಿದ್ದೀನಿ. ಹಾಗೆ ಅದನ್ನು ಚೆನ್ನಾಗಿ ಈ ಥರ ಹುರ್ಕೋಬೇಕು, ಅದು ಸ್ವಲ್ಪ ಕೆಂಪಾಗೋವರೆಗೂ. ನೆಕ್ಸ್ಟು ಕೊತ್ತಂಬರಿ ಕಾಳು ಮತ್ತು ಇದು ಏನದು ಚಕ್ಕೆ ಮತ್ತು ಸ್ವಲ್ಪ ಮೆಣಸು ಮತ್ತು ಸ್ವಲ್ಪ ಲವಂಗ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಈ ಥರ ಹುರ್ಕೋಬೇಕು. ಹಾಗೆಯೇ ಕರಿಬೇವು ಕೊತ್ತಂಬರಿ ಸಹ ಇದು ಇದರಲ್ಲೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹುರ್ಕೋಬೇಕು. ನೋಡಿ ಈ ಥರ ಎಲ್ಲ ಚೆನ್ನಾಗಿ ಹುರ್ಕೋಬೇಕು. ಅಂದರೆ ಅದು ಸಾರು ಘಮ ಘಮ ಅಂತ, ಹಬ್ಬದ ಸಾರು ಗೊತ್ತಲ್ಲ, ಹೋಳಿಗೆ ಸಾರು ಯಾವ ಥರ ಅಂತ ನೀವು ಮಾಡೇ ಇರ್ತೀರ ಮನೆಯಲ್ಲಿ. ಸೊ ಸ್ಮೆಲ್ಲು ಚೆನ್ನಾಗಿ ಬರ್ತಾಯಿತ್ತು, ಅದ್ರ ಘಮ, ಮಸಾಲೆ ಘಮ ಚೆನ್ನಾಗಿತ್ತು. ಆದರೆ ಅಷ್ಟೊಂದು ಮಸಾಲೆ ಹಾಕಿದ್ದಿಲ್ಲ, ಸ್ವಲ್ಪ ಹಾಕಿತ್ತಷ್ಟೇ. ಯಾಕಂದರೆ ಜಾಸ್ತಿ ಮಸಾಲೆ ನಮ್ಮ ಮನೇಲಿ ತಿನ್ನಲ್ಲ, ಸ್ವಲ್ಪನೇ ಹಾಕಿದ್ದು. ಸೊ ಆಮೇಲೆ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಜೀರಿಗೆ ಅದನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊ ಫ್ರೈ ಮಾಡ್ಕೋಬೇಕು. ನಂತರ ಇದನ್ನೆಲ್ಲ ರುಬ್ಕೊಳ್ಳೋಕ್ಕೆ ನಾನು ಮಿಕ್ಸಿ ಮಸಾಲೆ ಎಲ್ಲ ಮಿಕ್ಸಿಗೆ ಹಾಕಿ ರುಬ್ಕೊಂಡೆ. ನಂತರ ಈ ಕಡೆ ಎಲ್ಲ ಬೇಳೆ ಎಲ್ಲ ಬೆಂದಿತ್ತು, ಮೂರು ವಿಸಿಲ್ ಕೂಗಿತ್ತು. ನಂತರ ಅದನ್ನೆಲ್ಲ ತೆಗೆದು ಅದಕ್ಕೆ ಸ್ವಲ್ಪ ಬೆಲ್ಲ ಎಲ್ಲ ಚಚ್ಚಿ ಪುಡಿ ಮಾಡಿತ್ತು ಚೆನ್ನಾಗಿ. ಅದನ್ನು ಸಣ್ಣ ಸಣ್ಣದಾಗಿ ಪುಡಿ ಮಾಡಿದರು. ನಂತರ ಅದನ್ನು ಸ್ವಲ್ಪ ಕಲಸ್ಕೊಂಡು ನೀರೆಲ್ಲ ಸ್ವಲ್ಪ ಒಂದು ಜಾಸ್ತಿ ನೀರಾಗಿತ್ತಲ್ಲ, ಅದನ್ನು ಇನ್ನೊಂದು ಸ್ವಲ್ಪ ಸಾರಿಗೆ ಹಾಕೋಣ ಅಂತ ಕಟ್ಟು ಥರ ಅದು, ಅದನ್ನು ಸಾರಿಗೆ ಹಾಕೋಣ ಅಂತ ಸ್ವಲ್ಪ ಸಪ್ರೇಟಾಗಿ ಅದನ್ನು ತಕ್ಕೊಂಡೆ. ನಂತರ ನೋಡಿ ಬೇಳೆ ಯಾವ ಥರ ಇದೆ, ಹಿಚ್ಕಿದ್ರೆ ಮೆತ್ತ ಮೆತ್ತಗಿರಬೇಕು, ಸ್ವಲ್ಪ ಸುಡ್ತಾಯಿತ್ತು, ಅದರಿಂದ ಅದು ಹಿಚ್ಕೋಕ್ಕಾಗಲಿಲ್ಲ. ಸ್ವಲ್ಪ ಅದನ್ನು ಈ ಥರ ಮುಟ್ಟಿ ನೋಡಬೇಕು ಸ್ಮೂತಾಗಿ ಬಂದಿದೆ ಯಾವ ಥರ ಅಂತ. ಆಮೇಲೆ ಅಮ್ಮ ಅದಕ್ಕೆ ಎಷ್ಟು ಅರ್ಧ ಕೆ ಜಿ ಒಂದು ಕಡಲೆಬೇಳೆಗೆ ನಮ್ಮಮ್ಮ ಒಂದು ಅರ್ಧ ಕೆ ಜಿ ಅರ್ಧ ಕೆ ಜಿಗಿಂತ ಸ್ವಲ್ಪ ಕಮ್ಮಿ ಅಷ್ಟು ಬೆಲ್ಲ ಹಾಕಿದರು. ಆಮೇಲೆ ಅದಕ್ಕೆ ಶುಂಠಿ ಮತ್ತು ಏಲಕ್ಕಿನ ಚೆನ್ನಾಗಿ ಜಜ್ಜಿ ಈ ಥರ ಪುಡಿ ಮಾಡಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಚೆನ್ನಾಗಿ ಘಮ ಘಮ ಅಂತ ಇರುತ್ತೆ ಅದು. ಹೂರಣ ಅಂತ ಕರೀತಾರೆ ನಮ್ಮ ಕಡೆ, ನಿಮ್ಮ ಕಡೆ ಏನಂತ ಕರೀತಾರೆ ಅಂತ ಕಮೆಂಟ್ ಮಾಡಿ. ನೋಡಿ ಈ ಥರ ಸ್ವಲ್ಪ ಅದು ಈ ಥರ ಅಳುಕಾಗ್ಬಿಟ್ಟಿತ್ತು, ಸ್ವಲ್ಪ ಗಟ್ಟಿ ಬರಬೇಕಿತ್ತು ಅದು, ಯಾಕಂದರೆ ಹೋಳಿಗೆ ಅಲ್ವಾ ಮಾಡ್ತಾಯಿದ್ದಿದ್ದು, ಸ್ವಲ್ಪ ಗಟ್ಟಿ ಬಂದರೆ ಚೆನ್ನಾಗಿ ಬರ್ತೈತೆ. ಅದಕ್ಕೆ ನಾನೇನು ಮಾಡಿದೆ, ಒಲೆ ಮೇಲೆ ಇಟ್ಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡೆ, ಸ್ವಲ್ಪ ಗಟ್ಟಿ ಆಯ್ತು ಅದು. ನಂತರ ಮಿಕ್ಸಿಗೆ ಮಾಡ್ಕೊಳ್ಳೋಕ್ಕೆಲ್ಲ ಮಿಕ್ಸಿಗೆ ಹಾಕ್ಕೊಂಡೆ. ಈ ಕಡೆ ಎಲ್ಲ ಸಾರಿಗೆ ಅಮ್ಮ ಒಗ್ಗರಣೆ ಕೊಡ್ತಾಯಿದ್ರು. ಸೊ ಅದು ಮಾಡೋಕ್ಕಾಗಿಲ್ಲ. ಇವಾಗ ಇದನ್ನು ನಾನು ಸಾಂಬಾರು ಹಾಕಿ ಮಿಕ್ಸಿಗೆ ಹಾಕಿದ್ನಲ್ಲ ಅದನ್ನು ಮತ್ತು ಅಮ್ಮ ಕೈಯಾಗ ಕೊಟ್ಟೆ. ಅಮ್ಮ ಅದನ್ನು ಸಾರಿಗೆ ಸಾಂಬಾರಿಗೆ ಹಾಕಿದ್ರು. ಸಖತ್ತು ಟೇಸ್ಟ್ ಬರ್ತಾಯಿತ್ತು. ಆಮೇಲೆ ಸ್ವಲ್ಪ ಉಪ್ಪು ಅರಶಿನ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದರು. ಅದಕ್ಕೆ ಹಬ್ಬದ ಸಾರಂದರೆ ರುಚಿಯೇ ಬೇರೆ ಅದು. ಹಬ್ಬದ ಸಾರು ಅವತ್ತು ಯುಗಾದಿ ಹಬ್ಬದ ದಿನ ಏನಂತಂದರೆ ಸಖತ್ತಾಗಿ ಮಾಡ್ತಾರೆ ನಮ್ಮಮ್ಮ ಸಾರನ್ನ. ಹಾಗೆ ನಂತರ ಇದು ಹೋಳಿಗೆಗೆ.
ಹಿಟ್ಟು ಬೇಕಲ್ವಾ, ಅದಕ್ಕೋಸ್ಕರ ನಾವು ಇದನ್ನು ಕಣಕ ಕಣಕ ಅಂತಾರೆ, ಕಣಕನ ಚೆನ್ನಾಗಿ ಅದನ್ನು ಅಮ್ಮ ಈ ಥರ ಕಲಸಿದ್ರು ಅದನ್ನು ನೋಡಿ. ಆಮೇಲೆ ಅದು ಅರಶಿನ ನೆನಪಾಯ್ತು, ಮತ್ತು ಸ್ವಲ್ಪ ಅರಶಿನ ಹಾಕ್ಕೊಳ್ಳೋಣ ಅಂತ ಸ್ವಲ್ಪ ಅರಶಿನ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಈ ಥರ ನೀರು ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡ್ರೆ ಸ್ವಲ್ಪ ಅದು ಜಿಗಿ ಹತ್ತಲ್ಲ, ಸ್ವಲ್ಪ ನಾ ಈ ಥರ ನಾರು ಥರ ಎಳೆದ್ರೆ ಈ ಥರ ನಾರು ಥರ ಬರಬೇಕದು ಚೆನ್ನಾಗಿ. ನೋಡಿ, ಎಣ್ಣೆ ಹಾಕ್ಕೊಂಡ್ರೆ ಅದು ಕೈಗೆಲ್ಲ ಜಾಸ್ತಿ ಅಂಟಲ್ಲ. ಸ್ವಲ್ಪ ನೆನೆ ಈ ಥರ ನೆನೆಸ್ಕೊಂಡು ಸ್ವಲ್ಪ ಕಲಸ್ಕೋಬೇಕು ಅದನ್ನು ಚೆನ್ನಾಗಿ ಕೈಯಲ್ಲಿ ಮೆತ್ತಗೆ ಮಾಡ್ಕೋಬೇಕು ಹಿಟ್ಟನ್ನ. ಸ್ವಲ್ಪ ಗಟ್ಟಿ ಇರುತ್ತಲ್ವ ಅದು ಮೈದಾ ಹಿಟ್ಟು, ಸೊ ಅದಕ್ಕೆ ಅದನ್ನು ಚೆನ್ನಾಗಿ ಈ ಥರ ನಾದ್ಕೋಬೇಕು. ನೋಡಿ ಯಾವ ಥರ ನಾದೋದು ಅಂತಲೂ ತೋರಿಸಿದ್ದೀನಿ, ಮಾಡ್ಕೊಳ್ಳಿ. ಯಾರು ಬ್ಯಾಚುಲರ್ಸ್ಗೆ ಇರ್ತಾರಲ್ಲ ಅವ್ರಿಗೆ ಹೆಲ್ಪ್ ಆಗುತ್ತೆ, ಬಾಯ್ಸ್ಗೆ. ನೋಡಿ ಯಾವ ಥರ ಅದನ್ನು ನಾದೋದು ಅಂತ, ಹೋಳಿಗೆ ಹೋಳಿಗೆ ಯಾವ ಥರ ಕನಕನ ನಾದ್ತಾರೆ ಅಂತ. ಸೊ ಈ ಥರ ನಾದಬೇಕು ಅದನ್ನು. ಒಬ್ಬೊಬ್ರಿಗೆ ಅದು ನಾದಕ್ಕೆ ಬರೋಲ್ಲ, ಗಟ್ಟಿ ಮಾಡಿಬಿಟ್ಟಿರ್ತಾರೆ. ಸೊ ಅದು ಈ ಥರ ಎಲ್ಲ ಅದನ್ನು ನಾದ್ಕೋಬೇಕು. ಹಿಟ್ಟನ್ನು ಈ ಥರ ನಾದಿಟ್ಕೊಂಡ್ಮೇಲೆ ನೆಕ್ಸ್ಟು ಎಲ್ಲ ನಾದಿದ್ದಾಯಿತು. ಒಂದು ಹತ್ತು ಹದಿನೈದು ನಿಮಿಷ ಅದನ್ನ ಸ್ವಲ್ಪ ಒಂದು ಪಾತ್ರೆ ಹಾಕಿ ಮುಚ್ಚಿಟ್ಬಿಟ್ಟು ನೆಕ್ಸ್ಟು ಅಮ್ಮ ಅದನ್ನು ಹೋಳಿಗೆ ಮಾಡೋಣ ಅಂತ ಈ ಥರ ಮಾಡಿಕೊಂಡ್ರು. ಎಲ್ಲ ತಟ್ಕೊಂಡು ಸ್ವಲ್ಪ ಅದನ್ನು ಕಣಕ ತೊಗೊಂಡು ಅದರೊಳಗಡೆ ಹೂರ್ಣನ ಇಟ್ಬಿಟ್ಟು ತುಂಬೋದು ಈ ಥರ. ಅದನ್ನು ಈ ಥರ ಉಂಡೆ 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 ಥರ ಮಾಡ್ಕೋಬೇಕು. ಉಂಡೆ ಮಾಡಿಕೊಂಡು ಅದನ್ನು ಈ ಥರ ಸಹ ಒಂದೊಂದೇ ಒಂದೊಂದೇ ಈ ಥರ ಮೇಲೆ ಎಳ್ಕೊಂಡು ಅದನ್ನು ನೀಟಾಗಿ ಕವರ್ ಮಾಡ್ಕೋಬೇಕು. ಸುತ್ತಕೊಂಡು ನೀಟಾಗಿ ಸುತ್ಕೋಬೇಕು. ನೋಡಿ ಯಾವ ಥರ ಅದನ್ನು ಸುತ್ತುತ್ತಾ ಇದ್ದಾರೆ ಆ ಥರ ಎಲ್ಲ ಚೆನ್ನಾಗಿ ಸುತ್ಕೊಬಿಟ್ಟು ಅದನ್ನು ಕೈಲಾದರೆ ಈ ಥರ ತಟ್ಬೋದು, ಇಲ್ಲಾಂದರೆ ಲಟ್ಟಣಿಗೆ ಇರುತ್ತಲ್ಲ ಚಪಾತಿ ಮಾಡೋದು, ಅದರಲ್ಲೂ ಕೂಡ ಲಟ್ಟಿಸ್ಕೋಬೋದು. ಆದರೆ ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಒಂಥರ ಬರೋ ಸ್ವಾದ ಕೊಡುತ್ತೆ. ಅದು ಲಟ್ಸಿದ್ದು ಬರುತ್ತೆ ಬಿಡಿ, ಒಂದೊಂದು ಅಂದರೆ ಒಬ್ಬೊಬ್ರಿಗೆ ಅದು ಹರಿದೋಗುತ್ತೆ, ಸರಿ ಬರೋಲ್ಲ. ಸೊ ಒಬ್ಬೊಬ್ರಿಗೆ ಈ ಥರ ಅವರು ಯಾವ ಥರ ರೂಢಿ ಇರುತ್ತೋ ಅದು ಆ ಥರ ಮಾಡ್ತಾರೆ. ಇದು ಇದು ಚೆನ್ನಾಗಿತ್ತು ನಮ್ಮಮ್ಮನೂ ಮಾಡಿದ್ದು. ಹಾಗೆ ನಂತರ ಅದನ್ನು ಸ್ವಲ್ಪ ಎಣ್ಣೆ ಹಂಚಿಗೆ ಎಣ್ಣೆ ಹಾಕಿಬಿಟ್ಟು ಎಣ್ಣೆ ಚಿಮುಕಿಸ್ಬಿಟ್ಟು ಈ ಥರ ನೆಕ್ಸ್ಟ್ ಅದನ್ನು ಹೋಳಿಗೆ ಮಾಡಿರ್ತೀವಲ್ಲ ಅದನ್ನು ಇದ್ರ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಆ ಕಡೆ ಈ ಕಡೆ ತಿರುವಾಕೊಂಡು ಬೇಯಿಸಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಥರ ನೋಡಿ ಬೇಯಿಸೋದು. ನಂತರ ಅದಕ್ಕೆ ಸರ್ವ್ ಮಾಡಿಕೊಂಡು ಮೇಲೆ ತುಪ್ಪ ಹಾಕ್ಕೊಂಡು ತಿನ್ನೋದು. ಚೆನ್ನಾಗಿತ್ತು ಹೋಳಿಗೆ. ಹೋಳಿಗೆ ಒಬ್ಬಟ್ಟು ಅಂತಾರೆ, ಒಬ್ಬಟ್ಟು ಅಂತಾರೆ ಹೋಳಿಗೆ. ಹಾಗೆಯೇ ತುಪ್ಪನೂ ಇತ್ತು ಮನೆಯಲ್ಲಿ, ಅಂದರೆ ಇದು ಆಕಳ ತುಪ್ಪ ನಮ್ಮೂರಿಂದ ಅಮ್ಮ ತಂದಿದ್ದರು ಇದನ್ನು. ಇಷ್ಟೆಲ್ಲ ಹೋಳಿಗೆ ಮಾಡಿದ್ವಿ. ನಂತರ ನಾನು ಬಜ್ಜಿ ರೆಸಿಪಿ ತೋರ್ಸೋಕ್ಕಾಗಿಲ್ಲ, ಸೊ ಬಜ್ಜಿನೂ ಸಹ ಮಾಡಿದ್ವಿ. ಹಾಗೆ ಅನ್ನ ಮತ್ತು ಸಾರು ಮತ್ತು ಎಲ್ಲ ಹಬ್ಬದ ಊಟನೂ ಮಾಡಿದ್ವಿ. ಎಲ್ಲರೂ ಮಧ್ಯಾಹ್ನಕ್ಕೆ ಊಟ ಮಾಡಿಬಿಟ್ಟು ನಂತರ ನಾನು.
ಸಾಯಂಕಾಲಕ್ಕೆಲ್ಲ ದೇವ್ರ ದೀಪ ಹಚ್ಚಿ ಆಮೇಲೆ ತೆಂಗಿನಕಾಯಿ ಎಲ್ಲ ಒಡೆದು ಎಲ್ಲರ ಮನೆಯವ್ರಿಗೂ ಬೇವು ಕೊಟ್ಟೆ. ಬೇವು ಮತ್ತು ಅದು ಪುಟಾಣಿದು ಇದು ಬರುತ್ತಲ್ಲ, ಪುಟಾಣಿದು ಪೌಡ್ರು, ಅದನ್ನು ಪುಡಿ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಎಲ್ಲರಿಗೂ ಅದನ್ನು ಕೊಟ್ಟೆ. ಎಲ್ಲರಿಗೂ ಬಾಯಿ ಸಿಹಿ ಮಾಡಿಕೊಂಡೆ. ಸ್ವಲ್ಪ ಬೇವು ಎಲ್ಲ ಕೊಟ್ಟು ಎಲ್ಲರೂ ತಿಂದರು. ಹಾಗೆ ನಂತರ ಏನಪ್ಪ ಅಂದರೆ ಈ ಯುಗಾದಿ ಏನೋ ಹೊಸದು ನಮ್ಮ ಜೀವನದಲ್ಲಿ ತರುತ್ತೆ ಅಂತ ಒಂದು ಆಶಾಭಾವನೆ ನಾವು ಇಟ್ಕೊಂಡು ಮುಂದೆ ನಮ್ಮ ಗುರಿ ಕಡೆ ನಡಿಬೇಕು. ಹಾಗೆ ಇವತ್ತಿನ ಲಾಗು ಹೀಗಿತ್ತು. Thank you for watching.